ಈಗ ನಮ್ಮ X and Y ಚಿತ್ರದ ಚಿತ್ರತಂಡವನ್ನ ಪರಿಚಯ ಮಾಡಿಸ್ಕೊಡುವಂತ ಸಮಯ. ಇನ್ನಷ್ಟು X and Y ಬಗ್ಗೆ, X and Y ಹೆಸರೇನಕ್ಕೆ, X and Y ಹೇಗೆ ಬಂತು ಎಲ್ಲ ನಮ್ಮ ಟೀಮ್ ಮೆಂಬರ್ಸ್ ಹೇಳ್ತಾರೆ. ಮೊದಲಿಗೆ ಅಮ್ಮ ಅಪ್ಪ ಅನ್ಕೊಂಡು ನಮ್ಮ ಚಿತ್ರದ ಸೋಲ್, ನಮ್ಮ ಚಿತ್ರದ ಬ್ಯೂಟಿಫುಲ್ ಸ್ಮೈಲಿಂಗ್ ಸ್ಟಾರ್ ಅಥರ್ವ ನಮ್ ಜೊತೆಗಿದ್ದಾರೆ. ದಯವಿಟ್ಟು ಅಥರ್ವ ಸ್ಟೇಜ್ ಮೇಲೆ ಬರ್ಬೇಕು. ಹೇಗನ್ನಿಸ್ತು X and Y ಅಲ್ಲಿ ಎಕ್ಸ್ಪೀರಿಯನ್ಸ್? ಯಾವತ್ತಾದ್ರೂ ಅನ್ಕೊಂಡಿದ್ರ ನನ್ ಜೊತೆ ಕೆಲಸ ಮಾಡ್ತೀನಿ ಅಂತ?
ಚೆಕ್ ಇಲ್ಲ, ಅನ್ಕೊಂಡೇ ಇಲ್ಲ. ಆ್ಯಕ್ಚುಲಿ ತುಂಬ ಖುಷಿ ಆಗ್ತಾ ಇದೆ ನಿಮ್ಮ ಜೊತೆ ಆ್ಯಕ್ಟ್ ಮಾಡಿದ್ದಕ್ಕೆ. ನಿಮ್ಮ ನಿಮ್ಮಷ್ಟೇ ಅಲ್ಲ, ayaana ಮತ್ತು ಸತ್ಯ ಸರ್ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ. ಸೊ ತುಂಬ ಖುಷಿ ಆಗ್ತಾ ಇದೆ. Sir, thank you so much Satya sir ಈ ಒಂದು ಆಪರ್ಚುನಿಟಿಗೆ. ಯಾಕೆಂದರೆ ತುಂಬ ಡಿಫ್ರೆಂಟ್ ಆಗಿರೋ ಕ್ಯಾರೆಕ್ಟ್ರು. ಮೊದಲು ಸ್ಟಾರ್ಟಿಂಗಲ್ಲಿ ನನಗೆ ತುಂಬ ಹೆದರಿಕೆ ಆಗ್ತಿತ್ತು, ಯಾವ ಥರ ಮಾಡ್ತೀನಿ, ಏನೂ ರೆಫರೆನ್ಸ್ ಇಲ್ಲ, ಯಾವ ಹೇಗೆ ಮಾಡ್ತೀನಿ ಅಂತ. ಬಟ್ ನೀವು ಯಾವ ಥರ ಕ್ಯಾರೆಕ್ಟರ್ ಬರೆದಿರೋ, ಆಮೇಲೆ ಯಾವ ಥರ ನಿಮಗೆ ಬೇಕಂತ ನೀವು ಹೇಳಿದಾಗ ನನಗೂ ತುಂಬ ಈಸಿ ಆಯಿತು. So thank you sir. ಅಷ್ಟೇ, ಏನಾದರೂ ಇಲ್ಲ
ಅಷ್ಟೇನಾ? ಮತ್ತೇನಾದ್ರೂ ಹೇಳ್ಕೊಳಕಿದ್ಯಾ? ಏನಾದ್ರೂ ಎಕ್ಸ್ಪೀರಿಯನ್ಸ್, ಏನಾದ್ರೂ ಯುನೀಕ್ ಎಕ್ಸ್ಪೀರಿಯನ್ಸ್?
ಇಲ್ಲ, ತುಂಬ ಖುಷಿ ಆಗ್ತಾ ಇದೆ ಅಷ್ಟೇ. ನಿಮ್ಮ ಹತ್ತಿರ ಬಂದರೆ ಫುಲ್ ವೈಬ್ರೇಷನು. ಇಲ್ಲ, ಅದೇ ಫುಲ್ ಪ್ಯಾಕೇಜ್ ಇದೆ ಈ ಸಿನಿಮಾ. ಮ್ಯೂಸಿಕ್ಕಿಂದ, D D O P sir Lavith ಅವರಿಂದ ಎಲ್ಲರೂ. ನಂಗೆ ಏನು ಮಾತಾಡಬೇಕಂತ ಗೊತ್ತಾಗ್ತಿಲ್ಲ, ತುಂಬ ಖುಷಿ ಆಗ್ತಿದೆ. Thank you, thank you so much.
I totally understand your feeling. ನಂಗೂ ಕೂಡ ಹಾಗೆ ಆಗ್ತಿದೆ. I mean, ಏನ್ ಏನೇನ್ ಹೇಳೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. But thank you so much. ನೀವು ಸ್ಟೇಜ್ ಮೇಲೇನೆ ಇರ್ಬೇಕು, ನಾನು ಪೂರ್ತಿ ಚಿತ್ರತಂಡನ ಕರೆಸ್ತೀನಿ. Our next artist, very beautiful, very talented, ನಮ್ಮ ayaana ನಮ್ ಜೊತೆಗಿದ್ದಾರೆ. ದಯವಿಟ್ಟು ayaana ಸ್ಟೇಜ್ ಮೇಲೆ ಬರ್ಬೇಕು. ಸ್ಕ್ರೀನ್ ಮೇಲೆ ತುಂಬಾನೇ ಬ್ಯೂಟಿಫುಲ್ ಆಗಿ ಕಾಣಿಸ್ತಾ ಇದ್ದೀರಾ. I already seen <laughs> supremely talented.
Thank you.
ಹೇಗೆ ಅನಿಸ್ತಾ ಇದೆ ಇವತ್ತು ಪ್ರೆಸ್ ಮೀಟ್ಗೆ ಬಂದಿದ್ದೀವಿ ಮತ್ತೆ twenty six release ಆಗ್ತಾ ಇದೆ?
Thank you. I am feeling a little nervous. First of all, ಮಾಧ್ಯಮದವರು ಎಲ್ರಿಗೂ ತುಂಬ thank you ಬಂದಿದ್ದಕ್ಕೆ. ಆಲ್ಮೋಸ್ಟ್ ಎರಡು ವರ್ಷ ಆದಮೇಲೆ ನಿಮ್ಮ ಪರಿಚಯ, I mean, we are meeting again. It feels really special X and Y ಮೂಲಕ ಮೀಟ್ ಮಾಡ್ತಾ ಇದ್ದೀನಿ ಅಂತ. ಫಸ್ಟ್ ಆಫ್ ಆಲ್, ಸತ್ಯ ಪಿಕ್ಚರ್ಸ್ಗೆ ಮತ್ತು the main man ಸತ್ಯ ಸರ್ಗೆ ತುಂಬ ತುಂಬ thank you, sir, for giving me this opportunity. I feel so overwhelmed to be a part of this team. Thank you so much to everybody uh, that's been a part of this wonderful team. ನಾನು I T job ಬಿಟ್ಟು ಸಿನಿಮಾ ಅಲ್ಲಿ ಒಂದು ಒಳ್ಳೆ ಆ್ಯಕ್ಟರ್ ಆಗಬೇಕು, ನಟನೆ ಮಾಡಬೇಕು ಅಂತ ಬಂದೆ. ಸೊ ನಮ್ಮ ನಮ್ಮ ಥರ ಆ್ಯಕ್ಟರ್ಸಿಗೆ ಈ ಥರ ಡೈರೆಕ್ಟರ್ಸ್ ಇದ್ದಾಗ ನಮ್ಮ ಡ್ರೀಮ್ಸ್ಗೆ ಒಂದು ವಿಂಗ್ಸ್ ಕೊಟ್ಟಂಗೆ ಆಗುತ್ತೆ. ತುಂಬ thank you, sir. I am very grateful to you.
ಮತ್ತು coming to artist Brinda, Atharva, thank you so much. You are also giving actors and also giving human beings. Thank you so much.
Thank you.
Um, And um, what do I say?
Thank you, thank you so much. You actually ನಮ್ಗೆಲ್ಲರಿಗೂ ಅದೇ feeling, I totally understand. Thank you so much. ನೀವು ಕೂಡ ಸ್ಟೇಜ್ ಮೇಲೇನೆ ಇರಬೇಕು. ನಾವೆಲ್ಲ ಮಕ್ಕಳು, ಇನ್ನು ಸೀನಿಯರ್ಸ್ ಅನ್ನ ಕರೆಸ್ಬೇಕು. ಬಟ್ ಮಗು ಅಷ್ಟೇ ಮುಗ್ಧ ಮನಸ್ಸಿನವರು ನಮ್ಮ ಸುಂದರ್ ಸರ್ ನಮ್ ಜೊತೆಗಿದ್ದಾರೆ. ಸರ್, ದಯವಿಟ್ಟು ಸ್ಟೇಜ್ ಮೇಲೆ ಬರ್ಬೇಕು. ಆ ಯಾರು ಸರ್? ಸತ್ಯ ಸರ್, ಇನ್ನು ಇನ್ನೊಮ್ಮೆ ಕರಿತೀನಿ, ಅವ್ರು ಇನ್ನೂ ಯಂಗು. ಸರ್, ನೀವ್ ಎಲ್ಲಿರ್ತೀರಲ್ಲ ಅಲ್ಲಿ ನಗು ಇರುತ್ತೆ.
Brinda, I love you. ನಮ್ಮ ಮಗುವಿನಂತ ಮನಸ್ಸು. ಏನು?
ಎಕ್ಸೆಲ್ ನಿಮ್ ನಾನೇನ್ ಹೇಳ್ಕೊಡೋದು ಸರ್ ನಿಮ್ಗೆಲ್ಲ?
ಆ, ಸತ್ಯ ಅವ್ರ ಜೊತೆ ಕೆಲಸ ಮಾಡಿದ್ದು ಮೊದಲಲ್ಲ. ಆ, ಅವ್ರ ಜೊತೆ ಕೆಲಸ ಮಾಡೋದು ಯಾವಾಗಲೂ ಬಹಳ ಖುಷಿಯ ಸಂಗತಿ, ಬಹಳ ಬಹಳ ಕಲೀಲಿಕ್ಕಿರುತ್ತೆ. ಮತ್ತೆ ತುಂಬಾ ಆತ್ಮೀಯವಾದ ಆ, ಒಂದು, ನನಗಂತೂ ಸತ್ಯ ಅವರ ಆಫೀಸ್ ಇನ್ನೊಂದು ಮನೆ ತರ, ಅಷ್ಟು ಆತ್ಮೀಯತೆ ಮತ್ತೆ ಆ, ಸ್ನೇಹದಿಂದ ಕೂಡಿರುವಂತ ವಾತಾವರಣದಲ್ಲಿ ಕೆಲಸ ಮಾಡ್ತಿರ್ತೀವಿ. ಆ, ಕಥೆ ಡಿಸ್ಕಷನ್ ಹಂತದಿಂದಲೂ ನಾನು X&Y ಜೊತೆ ಇದೆ. ಬಟ್ ಈ ಪಾತ್ರ ನಾನು ಮಾಡ್ತೀನಿ ಅಂತ ಅನ್ಕೊಂಡಿರ್ಲಿಲ್ಲ. ಅವ್ರಿಗೂ ನನ್ ನನ್ನ ಕೈಲೇ ಮಾಡಿಸ್ಬೇಕು ಅಂತ ಇರ್ಲಿಲ್ಲ. ಬಟ್ ಈ ಪಾತ್ರ ಅಂತ ನಾನು ಮಾಡೋದು ಅಂತ ಆದ್ಮೇಲೆ ಅದಕ್ಕೆ ಬೇರೆನೇ ಒಂದು ಆ, ಆಯಾಮ ಕೊಟ್ಟು ಮ್, ಆ, ಈ ಚಿತ್ರದಲ್ಲಿ ನಾನು ಗುರ್ತೇ ಸಿಗದ ಹಾಗೆ ಮಾಡ್ಬಿಟ್ಟಿದ್ದಾರೆ. ಎಷ್ಟ್ರ ಮಟ್ಟಿಗೆ ಅಂದ್ರೆ, ಶೂಟಿಂಗ್ ನಲ್ಲಿ ವೀಣಾನು ಆಕ್ಟ್ ಮಾಡಿದಾಳೆ ಇದರಲ್ಲಿ. ಸದ್ಯ ನಾವಿಬ್ರು ಪೇರಲ್ಲ ಇದರಲ್ಲಿ, ಹರಿ harini ಕಾಂಬಿನೇಷನ್ ನನ್ಗೆ ಇದರಲ್ಲಿ. ಆ, ವೀಣಾ ಅವತ್ತು ಶೂಟಿಂಗ್ ಸ್ವಲ್ಪ ತಡವಾಗಿ ಬಂದ್ಲು. ನಾನ್ ಮೇಕಪ್ ಎಲ್ಲ ನಿಂತಿದ್ದೆ, ಮೇಕಪ್ ಅಲ್ಲಿ ಮತ್ತೆ ಶಾರ್ಟ್ ಅಲ್ಲಿ ನಿಂತಿದ್ದೆ ನಾನು. ನನ್ ಪಕ್ಕ ಇದ್ದ ಸತ್ಯನಿಗೆ ಮ- ಎಲ್ಲರಿಗೂ ಹಲೋ ಹೇಳಿದ್ಲು, ನನಗೇನು ಹೇಳ್ದೆ ಹೋದ್ಲು. ಇನ್ನೇನ್ ಮನೆಯಲ್ಲೇ ಸಿಗೋನ್ ಯಾಕೆ ಹೇಳ್ತಾಳೆ ಅನ್ಕೊಂಡು ಹೋದ್ರೆ ಅವಳು ಗುರ್ತೇ ಸಿಕ್ಕಿರ್ಲಿಲ್ಲ ನಾನು. ಸೊ ಅಷ್ಟ್ರ ಮಟ್ಟಿಗೆ ಆ, ಬೇರೆ ತರ ಕಾಣಿಸ್ತೀನಿ ಈ ಸಿನಿಮಾದಲ್ಲಿ. ಆ, ಮತ್ತೆ ಮ- ಕಥೆನೂ ಹಾಗೆ. ಆ, ಸತ್ಯ ಅವರು ಕತೆ ಮಾಡಿದ್ರೆ ಕತೆಗೋಸ್ಕರ ಕತೆ ಅಥವಾ ಯಾವುದೋ ಒಂದು ತಿರುವಿಗಳಿಗಾಗಿ ಕತೆ ಇಂಥದ್ದಲ್ಲದೆ ಯಾವುದೋ ಒಂದು ಆಮ್, ಆ, ಅಂಶವನ್ನ, ಅಂದ್ರೆ ಆ, ನಮ್ಮ ಸುತ್ತಮುತ್ತಲಿನ ಮೌಲ್ಯಗಳನ್ನು, ಆಮ್, ಇಂಥದ್ದೊಂದು ಗಾಢವಾದ ವ್ಯಾಲ್ಯೂ ಇಟ್ಕೊಂಡು ಕಥೆ ಮಾಡ್ತಾರೆ. ಆ, ಅಂಥದ್ದನ್ನ ಇಲ್- ಇಲ್ಲೂ ನೀವು ಕಾಣಬಹುದು. ಆದ್ರೆ ಅದನ್ನ ಬಹಳ ಎಂಟರ್ಟೈನಿಂಗ್ ಆಗಿ ಹೇಳಿರೋದು ಆ, ಒಂದ್ ದೊಡ್ಡ ಸವಾಲಾಗಿತ್ತು. ಅದನ್ನ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದರ ಚಿತ್ರಕಥೆ ಬಹಳ ಒಂದು, ಅದೊಂದು ಟೆಕ್ಸ್ಟ್ ಆಗ್ಬೋದು. ಅವರು ಪ್ರತಿಯೊಂದು ಸಿನಿಮಾನು ಹಾಗೆ ಇದೆ ಅಂತಲೇ ಹೇಳ್ಬೋದು. ಮ್ಯಾನ್ ಆಫ್ the match ಆ ಇಡೀ ಚಿತ್ರೀಕರಣ ಮಾಡಿದಾಗ ಯಾರಿಗ್ ಏನೂ ಅರ್ಥ ಆಗಿರ್ತಿರ್ಲಿಲ್ಲ, ಏನ್ ಮಾಡ್ತಿದ್ದಾರೆ, ಯಾವ ಯಾವ ಶಾಟ್ ತಗೋತಿದ್ದಾರೆ, ಎಲ್ಲಿ ಮಾಡ್ತಿದ್ದಾರೆ ಅಂತ. ಬಟ್ ಅದು ಆಮ್, ಸಾಮಾನ್ಯ ಪ್ರೇಕ್ಷಕರ ಅಲ್ಲದೆ ಸಿನಿಮಾವನ್ನ ಮಾಡೋರಿಗೆ ಅದೊಂದು ಟೆಕ್ಸ್ಟ್ ಆಯ್ತು. ಅದೇ ತರ ಈ ಸಿನಿಮಾ ಕೂಡ ಬಹಳ ಆ, ಆ ಸಬ್ಜೆಕ್ಟ್ ಅನ್ನ ಹ್ಯಾಂಡಲ್ ಮಾಡಿರೋ ರೀತಿ ತುಂಬಾನೇ ಚೆನ್ನಾಗಿದೆ. ತುಂಬಾ ಸಂಕೀರ್ಣವಾದ್ದು, ಆದ್ರೆ ಅಷ್ಟೇ ಎಂಟರ್ಟೈನಿಂಗ್ ಆಗಿ ಮಾಡಿರುವ ಒಂದು ಆ, ಆ, ಏನು ಹೆಮ್ಮೆ ಅಥವಾ ಅದರ ಕ್ರೆಡಿಟ್ ಸತ್ಯ ಅವರದ್ದು. ಸೊ ಈ ಸಿನಿಮಾ ನಾವು ಯಾವಾಗ್ಲೂ ಕಂಟೆಂಟ್ ಸಿನಿಮಾ ಕಂಟೆಂಟ್ ಸಿನಿಮಾ ಅಂತ ಇತ್ತೀಚೆಗೆ ಕೇಳ್ತಾ ಇದೀವಿ, ಮತ್ತೆ ಮ- ಮಲಯಾಳಂ ಸಿನಿಮಾಗಳ ಜೊತೆ ಹೋಲಿಸ್ತಾ ಇದೀವಿ. ಇದೆಲ್ಲದರ ಜೊತೆಗೆ ನಮ್ ಸಿನಿಮಾಗೆ ಜನ ಬರ್ತಿಲ್ಲ, ನಮ್ ಸಿನಿಮಾಗಳು ಆ, ಗಟ್ಟಿಯಾಗಿಲ್ಲ ಅಂತೆಲ್ಲ ಹೇಳುವ ಎಲ್ಲದಕ್ಕೂ ಉತ್ತರವಾಗಿ ಇದೊಂದು ಸಿನಿಮಾ ಇದೆ ಅಂತ ನನಗನ್ಸುತ್ತೆ. ಆ, ಹಾಗಾಗ್ಲಿ ಅನ್ನೋದು ನಮ್ಮ ಹಾರೈಕೆ.
Thank you very much sir. ನೀವು ಹೇಳಿದ್ ಕರೆಕ್ಟು. ಇಂಥ ಒಂದು ಸಬ್ಜೆಕ್ಟ್ ಅಲ್ಲಿ ನಾವೆಲ್ಲ ಪಾರ್ಟ್ ಆಗಿದ್ದೀವಿ, ಅದೇ ಒಂದು ದೊಡ್ಡ ಖುಷಿ. ಅಂಡ್ ನಾವು ಸಿನಿಮಾ ಸಬ್ಜೆಕ್ಟ್ಸ್ ಅಂತ ಬಂದಾಗ ಓಕೆ, ಮಲಯಾಳಂ ಅಲ್ಲಿ ತುಂಬಾ ಒಳ್ಳೆ ಸ್ಟೋರಿಗಳಿದೆ ಅಂತ ಕೋಟಿಗಟ್ಟಲೆ ನಮ್ಮ ಕರ್ನಾಟಕದಲ್ಲೇ ಕಲೆಕ್ಟ್ ಆಗುತ್ತೆ. ನಮ್ಮ ಕನ್ನಡದಲ್ಲಿ ಕೂಡ ಅಷ್ಟೇ ಒಳ್ಳೆ ಸಿನಿಮಾಗಳು ಬರ್ತಾ ಇದೆ. And this is the time ನಾವು ನಮ್ಮ ಕನ್ನಡ ಚಿತ್ರಗಳನ್ನ ಸಪೋರ್ಟ್ ಮಾಡುವಂತ ಸಮಯ ಇದು. ಇನ್ನು ತುಂಬಾ X and Y ನ ಮುತ್ತುಗಳು ಇಲ್ಲಿದ್ದಾರೆ. ರಾಮ ರಾಮರೆಯಿಂದ ನಮ್ಮನ್ನೆಲ್ಲ ನಗಿಸ್ತಾ ಬಂದಂತ ನಮ್ಮ ಧರ್ಮಣ್ಣ ಅವರು ಇಲ್ಲಿದ್ದಾರೆ. ದಯವಿಟ್ಟು ಸ್ಟೇಜ್ ಮೇಲೆ ಬರ್ಬೇಕು ಸರ್. ಜೋರಾದ ಚಪ್ಪಾಳೆ ಬರ್ಲಿ. ಸರ್, ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್? ಸತ್ಯ ಸರ್ ಜೊತೆಗೆ ಎಷ್ಟು ವರ್ಷಗಳಿಂದ ಕೆಲಸ ಮಾಡ್ತಾ ಇದ್ದೀರಾ? ನಾನು ಸ್ವಲ್ಪ ದೂರ ಹೋಗ್ತೀನಿ. ಹೇಗಿತ್ತು ಎಕ್ಸ್ಪೀರಿಯನ್ಸ್ ಈಗ X and Y ಅಲ್ಲಿ ವರ್ಕ್ ಮಾಡಿದ್ದು?
ಆ, ಎಲ್ಲರಿಗೂ ನಮಸ್ಕಾರ. ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರಿಗೆ, ಪತ್ರಕರ್ತರಿಗೆ ಎಲ್ಲರಿಗೂ ನಮಸ್ಕಾರ ಹೇಳ್ತಾ, ರಾಮ ರಾಮರ ಟೈಮಲ್ಲೇ ನಾವು ಸತ್ಯಂಗೆ ಹೇಳಿದ್ವಿ ಯಾವ್ದಾದ್ರು ಒಂದು ಪಾತ್ರ ಮಾಡು ಅಂತ. ಯಾಕೆ ಅಂತಂದ್ರೆ ಅಷ್ಟು ಚೆನ್ನಾಗಿ ನಮಗೆ ಹೇಳ್ಕೊಡ್ತಿದ್ದ. ನಾನು ಅಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂದ್ರೆ ಅದಕ್ಕೆ ಕಾರಣನೂ ಸತ್ಯನೇ. ಆಮೇಲೆ ಇಲ್ಲಿ ತನಕ ಬಂದು ನಿಂತೀನಿ ಅಂದ್ರೆ ನನ್ನ ಕರ್ತೃ ಆಕ್ಚುಲಿ ಸತ್ಯ, ಅವನಿಂದಾನೇ ನಾನು ಇಲ್ಲಿ ಬಂದು ನಿಂತಿರೋದು. ಅದು ಈಗ X I X and Y ಮೂಲಕ ಈಗ ಆ, ಬೆಳ್ಳಿ ಪರದೆ ಮೇಲೆ ಬರ್ತೇನೆ. ತುಂಬಾ ಖುಷಿ ಆಗ್ತಿದೆ. ಆಕ್ಚುಲಿ ನಾನು ಎಡಿಟ್ ಕೂಡ ನೋಡಿಲ್ಲ, ಯಾಕೆ ಅಂತಂದ್ರೆ ಮೈನ್ ಸ್ಕ್ರೀನಲ್ಲೇ ನೋಡ್ಬೇಕು ಸಿನಿಮಾನ ಅಂತೇಳಿ ನಾನು ಎಡಿಟ್ ಅವ್ನು ಮಾಡೋದು ಏನೂ ನೋಡಿಲ್ಲ, ಅವ್ನು ತೋರಿಸ್ತೀನಿ ಅಂದ್ರೂ ನೋಡಿಲ್ಲ. ಯಾಕೆ ಅಂತಂದ್ರೆ ಅಷ್ಟು ಚೆನ್ನಾಗಿ ಒಂದು ಕಲ್ಪನೆ ಇದೆ. ಆ ಕತೆ ಆಕ್ಚುಲಿ ಇತ್ತೀಚಿನ ಕತೆ ಅಲ್ಲ ಇದು, ತುಂಬಾ ತುಂಬಾ ವರ್ಷಗಳ ಹಿಂದೆ ಸತ್ಯ ಹೇಳಿದ ಲೈನ್ ಇದು. ತುಂಬಾ ಆ, ಖುಷಿ ಕೊಟ್ಟ ಲೈನು. ಆಕ್ಚುಲಿ ಅವ್ರು ಮಾಡ್ದಾಗಿದ್ರೆ ಖಂಡಿತ ನನಗಾರ ಕೊಡು ಅಂತ ಕೇಳ್ತಿದ್ದೆ, ಅಂತ ಒಂದು ಒಳ್ಳೆ ಲೈನು. ಆ ಲೈನ್ ಮುಖಾಂತರನೇ ಆ ಒಂದು ಎಳೆನೇ ಇಟ್ಕೊಂಡು ಸತ್ಯನೇ ಮೇನ್ ಪಾತ್ರ ಮಾಡ್ತಿರೋದು ತುಂಬಾ ಅಂದ್ರೆ ತುಂಬಾ ಖುಷಿ ಆಯ್ತು. ಆಲ್ the best ಸತ್ಯ ನಿಮಗೆ. ಖಂಡಿತವಾಗ್ಲೂ ಈ ಸಿನಿಮಾನ ಒಂದ್ ಬೇರೆ ಲೆವೆಲ್ ತಗೊಂಡೋಗಿದೆ ಅಂತ ನಂಗೆ ಗೊತ್ತು. ಸ್ಕ್ರೀನ್ ಅಲ್ಲೇ ನೋಡಿ ಮಜಾ ಮಾಡ್ತೀನಿ. ಇನ್ನೊಂದು ಖುಷಿ ಆಗೋದು ಏನಂತಂದ್ರೆ ನಮ್ಮ ಇಡೀ ತಂಡ, ಲವಿತ್ ಆಗಿರ್ಬೋದು, ಹರ್ಷ ಅವರಾಗಿರ್ಬೋದು, ಇಡೀ ಟೆಕ್ನಿಕಲ್ ಟೀಮ್ ಎಷ್ಟು ಚೆನ್ನಾಗಿದೆ ಅಂತಂದ್ರೆ ಅದ್ಭುತವಾಗಿ ಮೂಡಿ ಬಂದಿದೆ. ಹಂಗೆ ಇಲ್ಲಿ ತಾರೆಯವರೆಲ್ಲ ಇದ್ದಾರೆ, ಬೃಂದ ಅವರಾಗಿರ್ಬೋದು, ayaana ಅವರಾಗಿರ್ಬೋದು, ಅಥರ್ವ ಅವರು, ಆಮೇಲೆ ನಮ್ಮ ಸುಂದರ್ ಸರ್ ಬಗ್ಗೆ ಇನ್ನೇನು ಹೇಳಂಗಿಲ್ಲ.
ಆ ಥರ ಸುಮಾರು ಜನ ಒಳ್ಳೊಳ್ಳೆ ಆರ್ಟಿಸ್ಟ್ಗಳಿದ್ದಾರೆ. ಆಮೇಲೆ ದೊಡ್ಡಣ್ಣ ಸರ್ ಇದ್ದಾರೆ. ಈ ಪ್ರತಿಯೊಬ್ಬರು ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಅದು ಟ್ರೈಲರ್ ಅಲ್ಲಿ ಗೊತ್ತಾಗ್ತಿದೆ. ನಾನಂತೂ ಅದೇ ಹೇಳಿದ್ನಲ್ಲ, ಸ್ಕ್ರೀನಲ್ಲೇ ನೋಡ್ಬೇಕು ಅಂತ ನೋಡಿಲ್ಲ. ಖಂಡಿತವಾಗ್ಲೂ ಇತ್ತೀಚಿನ ದಿನಗಳಲ್ಲಿ ಮತ್ತೆ ಇಂಥ ಒಂದು ಎಳೆ ಕನ್ನಡದಲ್ಲಿ ಬಂದಿಲ್ಲ, ಅದಂತೂ ರಾಜಾರೋಷವಾಗಿ ಹೇಳ್ತೀನಿ. ನೀವು ಥಿಯೇಟ್ರಿಗೆ ಬಂದ್ರೆ ಒಂದು ವಿಶೇಷ, ಅದರಲ್ಲೂ ಆಂಬುಲೆನ್ಸ್ ನೋಡಿದ್ರೆ ಅವ್ನ ಕ್ರಿಯೇಟಿವಿಟಿನೇ ಅಂತದ್ದು. ಅವ್ನು ಏನೇ ಮಾಡಿದ್ರು ಅದಕ್ಕೆ ಒಂದು ಅರ್ಥಪೂರ್ಣವಾಗಿ ಅದಕ್ಕೊಂದು ಎಂಡು ಮತ್ತೆ ಸ್ಟಾರ್ಟ್ ತುಂಬಾ ಚೆನ್ನಾಗಿ ಕೊಡ್ತಾನೆ ನಮ್ಮ ಸತ್ಯ. ಈ ಸಿನಿಮಾದಲ್ಲೂ ಕೂಡ ಅದು ಅದ್ಭುತ ಕೂಡ ಬಂದಿದೆ. ಮಿಸ್ ಮಾಡ್ದಂಗೆ ಇದೇ ಇಪ್ಪತ್ತಾರನೇ ತಾರೀಕು ನಿಮ್ ಮುಂದೆ ಬರ್ತಾ ಇದೀವಿ. ನಿಮ್ಮ ಪ್ರೀತಿ ಪ್ರೋತ್ಸಾಹ ರಾಮ ರಾಮ ಹಿಂಗಿತ್ತು, ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಎಕ್ಸ್ ಅಂಡ್ ವೈ ಇರ್ಲಿ ಅಂತ ಹೇಳ್ತಾ ಕನ್ನಡ ಚಿತ್ರರಂಗದಲ್ಲಿ ಎಲ್ಲ ನಿಮ್ಮ ಆಶೀರ್ವಾದ ಇರಲಿ ಅಂತ ಕೇಳ್ಕೊತೀನಿ. ಆಲ್ the best ಇಡೀ ತಂಡಕ್ಕೆ. Thank you, thank you, thank you.
ಸತ್ಯ ಅವರು ಆಕ್ಟ್ ಮಾಡ್ತೀನಿ ಅಂತ ಅಂದಿದ್ದಾಗ ನಮ್ಗೆ ಏನು ಆಶ್ಚರ್ಯ ಆಗಿಲ್ಲ, because ಅವ್ರು ಎಷ್ಟು ಒಳ್ಳೆ ಆಕ್ಟರ್ ಅಂತ ನಮ್ಮೆಲ್ರಿಗೂ ಗೊತ್ತು. ಬಹಳ ಚೆನ್ನಾಗಿ, ತುಂಬಾ ಕೆಲವೇ ನಿರ್ದೇಶಕರು ಹೀಗ್ ಮಾಡಿ ಅಂತ ಹೇಳ್ಕೊಡ್ಬಲ್ರು. ಅಂಥವರಲ್ಲಿ ಸತ್ಯ ಅವರೊಬ್ರು ತುಂಬಾನೇ ಒಳ್ಳೆ ಆಕ್ಟ್ರು. ಸೊ ಅವ್ರು ಈ ತರ ಆಕ್ಟ್ ಮಾಡ್ತೀನಿ ಅಂದಾಗ ಏನು ಆಶ್ಚರ್ಯ ಆಗ್ಲಿಲ್ಲ ಅಥವಾ ದೊಡ್ಡ ವಿಚಾರ ಅಂತ ಅನ್ಸ್ಲಿಲ್ಲ. ಮತ್ ಬಹಳ ಚೆನ್ನಾಗಿ ಬೇರೆ ಇದ್ದಾರೆ. ಸೊ ಹೀರೋ ಆದ್ರು, ಹಾ ಹೀರೋ ಆದ್ರು.
ಕ್ಯೂಟ್ ಆಗಿದ್ದಾರೆ.
ಆದ್ರೆ ಅವರು ಆಕ್ಟ್ ಮಾಡುವಾಗ ಮಾಡ್ತಾ ಮಾಡ್ತಾ ಅವ್ರ ಜೊತೆ ಆಕ್ಟ್ ಮಾಡ್ತಾ ಮಾಡ್ತಾ ಭಯ ಶುರುವಾಗೋಯ್ತು ನನಗೆ. ಯಾವಾಗ್ಲೂ ಅವ್ರು ಡೈರೆಕ್ಟರ್ ಆಗೇ ಇರ್ತಾ ಇದ್ರು, ಕ್ಯಾಮ್ರಾ ಮುಂದೆ ಬಂದಾಗ್ಲೂ ಡೈರೆಕ್ಟರ್ ಆಗೇ ಇರ್ತಾ ಇದ್ರು. ನಾವುಗಳು ಆಕ್ಟ್ ಮಾಡ್ತಾ ಇದ್ರೆ ಅಬ್ಸರ್ವ್ ಮಾಡ್ತಿದ್ರೆ ಹೊರತು ಅವ್ರು ಆಕ್ಟೇ ಮಾಡ್ತಿರ್ಲಿಲ್ಲ. ನಾನೊಂದ್ ಎರಡ್ ಸರ್ತಿ ಸರ್ ನೀವ್ ಇನ್ನೊಂದ್ ಟೇಕ್ ಮಾಡಿ, ನೀವು ಸರಿಯಾಗಿ ಆಕ್ಟ್ ಮಾಡಿಲ್ಲ, ಏನ್ರಿ ಡೈರೆಕ್ಟರ್ಗೆ ಡೈರೆಕ್ಟ್ ಮಾಡ್ತೀರಿ ನೀವು ಅಂತ. ಸೊ ಹಂಗ ಅನ್ಸಿತ್ತು ನನ್ಗೆಲ್ಲ ಆಕ್ಟ್ ಮಾಡುವಾಗ. ಆದ್ರೆ ಮೊನ್ನೆ ಅದರ ಇದರ ಶೋ ನೋಡಿದಾಗ ನನ್ನ ಎಲ್ಲ ಅನುಮಾನಗಳು ಎಲ್ಲ ಯಾವುದಕ್ಕೂ ಅರ್ಥನೇ ಇಲ್ಲ ಅನ್ಸ್ತು. ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಮಾಡಿದ್ದಾರೆ. ಆದ್ರೆ ಅವರೇ ನಿರ್ದೇಶಕರಾಗಿ ಅವರೇ ಬರಹಗಾರರಾಗಿಯೂ ಅವ್ರ ಪಾತ್ರಕ್ಕೆ ಒಂದೇ ಒಂದು ಇಂಚು ಜಾಸ್ತಿ ಏನೂ ಮಾಡ್ಕೊಂಡಿಲ್ಲ. ಒಂದು ಅವ್ರ ಕ್ಲೋಸ್ ಅಪ್ ಗಳಾಗ್ಲಿ, ಅವ್ರ ಮೇಕಪ್, ಹೇರ್ ಸ್ಟೈಲ್, ಪಾಪ ಯಾವತ್ತೂ ಸೆಟ್ ಅಲ್ಲೂ ಅದ್ರ ಬಗ್ಗೆ ಕೇರೆ ತಗೊಳ್ತಿರ್ಲಿಲ್ಲ. ಸರಿ ತಲೆ ಬಾಚ್ಕೊಂಬನ್ನಿ ಅಂತಿರ್ತಿದ್ವಿ ನಾವೇನೆ. ಬಟ್ ಅಲ್ಲಿ ಪಾತ್ರ ಪೋಷಣೆಯಲ್ಲಿ ಕೂಡ ಎಷ್ಟು ಬೇಕೋ ಅಷ್ಟೇ ಹದದಲ್ಲಿ ಇಟ್ಕೊಂಡು ಅದನ್ನ ನಿಭಾಯಿಸ್ಕೊಂಡಿರೋದು ಬಹಳನೇ ಒಂಥರ ಆಬ್ಜೆಕ್ಟಿವ್ ಆಗಿ ನೋಡೋರು ಮಾತ್ರ ಸಾಧ್ಯ ಅದು. ಅದನ್ನ ಮಾಡಿದ್ದಾರೆ ಅನ್ಸುತ್ತೆ ಸತ್ಯ ಅವರು.
ಸಾರಿ, ಹಂಗೆ ಗುರುಗಳು ವಿ ಮನೋಹರ್ ಸರ್ ಅವ್ರು ಮಾಡ್ಕೊಟ್ಟೆ, harini ಮೇಡಮ್, ಹಾಗೆ ನಮ್ಮ ಕೆಂಪರಾಜು ಸರ್ ಎಡಿಟರ್ ಅವರಿಗೂ ಕೂಡ thank you ಬಂದಿದ್ದೀವಿ. Thank you sir, thank you sir.
ಗೆಳೆತನನ ಅರ್ಥ ಮಾಡ್ಕೋಬೇಕು ಅಂತಂದ್ರೆ ನೀವು ಸತ್ಯ ಸರ್ ಟೀಮ್ ಜೊತೆ ಕೆಲಸ ಮಾಡ್ಬೇಕು. ಆ, ಜೀವಕ್ಕೆ ಜೀವ ಕೊಡುವಂತ ಗೆಳೆತನ ಅವ್ರ ಟೀಮಲ್ಲಿದೆ. ಅಂಡ್ ನೀವೆಲ್ಲ I know ತುಂಬಾ ವರ್ಷಗಳಿಂದ ಸತ್ಯ ಸರ್ ಜೊತೆಗಿದ್ದೀರಾ. ಅಂಡ್ ಇವತ್ತಿಗೆ ಕೂಡ ನಾವು ನಿಮ್ ಜೊತೆಗೆ ಪಾರ್ಟ್ ಆಗಿ X and Y ಅಲ್ಲಿ ಆಕ್ಟ್ ಮಾಡಿರೋದಕ್ಕೆ ತುಂಬಾನೇ ಖುಷಿ ಇದೆ. So thank you so much. Very beautiful, very talented. ಇವ್ರಿಗೇನು ಇಂಟ್ರೊಡಕ್ಷನ್ ಏನೇ ಬೇಡ. ನಮ್ಮ harini ಮ್ಯಾಮ್ ಇಲ್ಲಿದ್ದಾರೆ. ಮ್ಯಾಮ್, ದಯವಿಟ್ಟು ಸ್ಟೇಜ್ ಮೇಲೆ ಬರಬೇಕು. Another name for grace.
ಎಲ್ಲರಿಗೂ ನಮಸ್ಕಾರ. ಆ, ಸಾಮಾನ್ಯವಾಗಿ ಕಲಾವಿದರು ಅವಕಾಶಗಳಿಗೋಸ್ಕರ ಹುಡುಕಾಟ ನಡೆಸ್ತಾ ಇರ್ತಾರೆ. ಆ, ಪ್ರತಿ ಬಾರಿ ಆ, ಸತ್ಯ ಪಿಕ್ಚರ್ಸ್ ಇಂದ ಅಂತ ಬಂದಾಗ ನಾನು ನೋಡ್ತಾ ಇದ್ದೆ, ಯಾವಾಗ ಮಾಡ್ತಾರೆ, ನನ್ ಕಾಲ್ ಬರುತ್ತಾ, ನನಗೆ ಕಾಲ್ ಬರುತ್ತಾ ಅಂತ. ಸೊ ಫೈನಲಿ X and ವೈಗೆ ನನಗೆ ಕರೆ ಬಂತು. ಆ, ಹೋಗಿ ಮಾತಾಡಿದಾಗ, ಅವ್ರ ಕಾನ್ಸೆಪ್ಟ್ ಕೇಳಿದಾಗ I was blown away. ಅಂತ ಬ್ಯೂಟಿಫುಲ್ ಕಾನ್ಸೆಪ್ಟ್ ಸರ್. ಹೆಂಗೆ, ನನ್ನ ಪ್ರಶ್ನೆ, ಯಾವ ಯಾವ ಕ್ರೋಮೋಸೋಮ್ಸ್ ಹಾಕಿ ನೀವು X and Y ಹುಟ್ಟಾಕಿದ್ರಿ ಅಂತ. ಇಂಥ ಒಂದು ಕತೆ ಹುಟ್ಟಾಕ್ಬೇಕು ಅಂದ್ರೆ ಏನ್ ಕ್ರೋಮೋಸೋಮ್ಸ್ ಇತ್ತು ಅಂತ ನೀವು ಆಮೇಲೆ ನನಗೆ ಉತ್ತರ ಕೊಡಿ. ಆ, ಒಂಥರ ಇದು ಫುಲ್ ಮೀಲ್ಸ್ ಅಂತ. ಆ, ಅಂದ್ರೆ ಇವಾಗ ನಾವು ಕೊರಿಯೋಗ್ರಫಿ ತಗೊಂಡಾಗ ಒಬ್ಬ ಉತ್ತಮ ಕೊರಿಯೋಗ್ರಫರ್ ಹೇಗೆ ಅಂದ್ರೆ, ಯಾವ ಡಾನ್ಸರಿಗೆ ಯಾವ ಮೂಮೆಂಟ್ ಚೆನ್ನಾಗಿ ಕಾಣುತ್ತೆ, ಯಾವ ಗ್ರೇಸ್ ಹೇಗಿದೆ ಅನ್ನೋದನ್ನ ನೋಡ್ಕೊಂಡು ಕೊರಿಯೋಗ್ರಾಫ್ ಮಾಡ್ತಾರೆ. ಸೊ ಆ ತರ ಒಬ್ಬ beautiful director and choreographer Satya sir. ಯಾಕಂದ್ರೆ ಪ್ರತಿಯೊಬ್ಬ ಆರ್ಟಿಸ್ಟ್ ನ ನೋಡ್ಕೊಂಡು ಅವರಿಗೆ ಯಾವ ತರ ಫ್ರೇಮ್ ಇಟ್ರೆ ಚೆನ್ನಾಗಿ ಕಾಣುತ್ತೆ, ಯಾವ ತರ ಡೈಲಾಗ್ಸ್ ಕೊಟ್ರೆ ಚೆನ್ನಾಗಿ ಚೆನ್ನಾಗಿ ಕೇಳಿಸತ್ತೆ ಅನ್ನೋಂಥ ಒಂದು, ನಾನ್ ಕಂಡಿರೋ ಹಾಗೆ ನನ್ನ ಮೋಸ್ಟ್ ಫೇವರೆಟ್ ಅಂಡ್ ಸಿಕ್ಕಾಪಟ್ಟೆ creative person and a very good human being. ಇವ್ರ ಟೀಮಲ್ಲಿ ಕೆಲಸ ಮಾಡೋದಕ್ಕೆ ಸಿಕ್ಕಾಪಟ್ಟೆನೆ ಖುಷಿ. ಯಾಕಂದ್ರೆ ಆ ಅಟ್ಮಾಸ್ಫಿಯರ್ ಇರ್ತಾ ಇತ್ತಲ್ಲ ನಮ್ಗೆ ಯಾವತ್ತು. ಆ, ಸುಂದರ್ ಅಂಡ್ ನಾನು ಸಾಕಷ್ಟು ಪ್ರಾಜೆಕ್ಟ್ಗಳನ್ನ ಒಟ್ಟಿಗೆ ಮಾಡಿದೀವಿ. ಬಟ್ ಇಲ್ಲಿ ಇದ್ದಂತಹ ವಾತಾವರಣ ವಾಸ್ ಸೋ ಆರ್ಗ್ಯಾನಿಕ್ ಅಂಡ್ ಪ್ರತಿಯೊಬ್ರು ಸೋ ನ್ಯಾಚುರಲ್. ಯಾವುದು ಸೂಡೋ ಇರ್ಲಿಲ್ಲ, ಪುಟ್ ಆನ್ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ಒಂಥರ it was so honesty, loyalty, truthful ಅಂತ ಏನ್ ಹೇಳ್ತೀವಿ ಅದೆಲ್ಲ ಕೂಡ ಈ ಸೆಟ್ ಅಲ್ಲಿ ಇತ್ತು. ಅಷ್ಟೇ ಆನೆಸ್ಟಿಯಿಂದ, ಅಷ್ಟೇ ಒಂದು ಆ, ಸತ್ಯವನ್ನ ಇಟ್ಕೊಂಡು ಸತ್ಯ ಅವರು X and Y ನ ನಮ್ಮೆಲ್ಲರ ಮುಂದೆ ತರ್ತಾ ಇದ್ದಾರೆ. ಈ ಪ್ರಾಜೆಕ್ಟ್ ಅಲ್ಲಿ ಭಾಗಿಯಾಗಿರೋದಕ್ಕೆ ನನಗೆ ಬಹಳ ಬಹಳ ಖುಷಿ, ಹೆಮ್ಮೆ ಎಲ್ಲ ಅನ್ಸ್ತಾ ಇದೆ. ದಯಮಾಡಿ ಆ, ನಿಮ್ಮ ಪ್ರೋತ್ಸಾಹ, ಸಹಕಾರ ಹೀಗೆ ಇರಲಿ. Thank you very much.
Thank you, thank you so much ma'am. Sir, ನಮ್ಮ ಡಿ ಒ ಪಿ ಸರ್ ಇಲ್ಲಿದ್ದಾರೆ. ಸರ್, ದಯವಿಟ್ಟು ಸ್ಟೇಜ್ ಮೇಲೆ ಬರ್ಬೇಕು. ನಂಗೆ ಗೊತ್ತು ಅವ್ರ ಮಾತು ತುಂಬಾನೇ ಕಮ್ಮಿ, ಬಟ್ ಕೆಲಸ ಜಾಸ್ತಿ, ನೀವು ಸ್ಕ್ರೀನ್ ಮೇಲೆ ನೋಡಿರ್ತೀರಾ. ದಯವಿಟ್ಟು ಒಂದೆರಡು ಮಾತು, ನಿಮ್ಮ ಎಕ್ಸ್ಪೀರಿಯನ್ಸ್ ಪ್ಲೀಸ್. ಬನ್ನಿ sir, please please please. Sir, thank you very much. ಬನ್ನಿ ನೀವು.
Thank you, thank you. Group photo, group photo, group photo.
ಇಲ್ಲಿ ಬನ್ನಿ ಸರ್, ಬನ್ನಿ ಬನ್ನಿ. Thank you very much sir. ನಮ್ಮನ್ನ because crisp ಆಗಿ ನಮ್ಗೆ ಆಡಿಯನ್ಸ್ ಎಲ್ಲರಿಗೂ ತೋರಿಸ್ಬೇಕು ಅಂತಂದ್ರೆ ನಮ್ಮ ಎಡಿಟರ್ ಕೆಂಪರಾಜು ಸರ್ ಇಲ್ಲಿದ್ದಾರೆ. ತುಂಬಾನೇ ಒಂದು ಡೀಸೆಂಟ್ ಅಮೌಂಟ್ ಅಲ್ಲಿ ನಮ್ಮ ಸಿನಿಮಾನ ಕಟ್ ಮಾಡಿ ಕೊಟ್ಟಿದ್ದಾರೆ ನಮ್ಗೆ. Decent amount, I said decent.
Decent timing, decent timing, because ನಾವೆಲ್ಲರಿಗೂ ಈ ಟೈಮಲ್ಲಿ ಏನಾಗಿದೆ ಅಂತಂದ್ರೆ ಒಂದ್ ಸ್ವಲ್ಪ ಐದು ನಿಮಿಷ ಜಾಸ್ತಿ ಅಂತಂದ್ರೆ ಓ ಲಾಂಗ್ ಆಯ್ತು ಅಂತ ಅನ್ಕೊಂಡ್ಬಿಡ್ತೀವಿ. But I feel like one hour forty five minutes, one hour forty five minutes ಅಲ್ಲಿ X and Y ಸಿನಿಮಾನ ಕಟ್ ಮಾಡಿ ತುಂಬಾನೇ ಕ್ರಿಸ್ಪ್ ಆಗಿ ಆ, ಆ, ಮಾಡಿಕೊಟ್ಟಿದ್ದಾರೆ. ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ನಿಮ್ಗೆ ಹೇಗೆ ಅನಿಸ್ತು ಫಸ್ಟ್ ಆಫ್ ಆಲ್ ನೋಡಿದಾಗ X and Y?
ಎಲ್ರಿಗೂ ನಮಸ್ಕಾರ. ಸಿನಿಮಾ ನಾನು ಹೇಳೋದಕ್ಕಿಂತ ನೀವೆಲ್ಲ ತೆರೆ ಮೇಲೆ ನೋಡಿ. ತುಂಬ ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ಅದನ್ನೇ ಹೇಳ್ತಾ ಇರ್ತಾರೆ, ನಾನು ಅದನ್ನೇ ಹೇಳ್ತೀನಿ. ಆದರೂ ಈ ಸಿನಿಮಾ ಚೆನ್ನಾಗಿದೆ, ನೀವೆಲ್ಲರೂ ನೋಡಲೇಬೇಕು. ಯಾಕಂದರೆ ಇವರೆಲ್ಲರೂ ಏನು ಆ್ಯಕ್ಟ್ ಮಾಡಿದಾರೆ ಅದನ್ನು ಚೆಂದ ಕಾಣಿಸೋದು ಅಷ್ಟೇ ನಮ್ಮ ಕೆಲಸ. ಮಾತಾಡೋದಕ್ಕಿಂತ ಜೋಡ್ಸೋದು ಜಾಸ್ತಿ ನಾವು. ಸೊ ಹಾಗಾಗಿ ಸಿನಿಮಾ ತೆರೆ ಮೇಲೆ ನೋಡಿ.
ಸೌಂಡ್ ಎಫೆಕ್ಟ್ಸ್ ಮಾಡಿದಂತ ರಾಜನ್ ಸರ್ ಇಲ್ಲಿದ್ದಾರೆ. ಸರ್, ಎಲ್ಲೇ ಇದ್ರು ದಯವಿಟ್ಟು ಸ್ಟೇಜ್ ಮೇಲೆ ಬರ್ಬೇಕು. ನಿಮ್ ಎಫೆಕ್ಟ್ಸ್ ಎಲ್ಲ ಕಡೆ ದೂರ ದೂರ ತನಕ ಮುಟ್ತಾ ಇದೆ.
ರಾಜನ್ ಸರ್ ಬರ್ಬೇಕಾದ್ರೆ ಒಂದು ಎಫೆಕ್ಟ್.
ಸರ್, ದಯವಿಟ್ಟು ಎರಡು ಮಾತು. ಅವರು ಎಲ್ಲ ಆ, ಮಾತು ಎಲ್ಲ ಎಫೆಕ್ಟ್ಸ್ ಅನ್ನ ನಮ್ಮ ಸಿನಿಮಾದಲ್ಲೇ ತೋರಿಸಿದ್ದಾರೆ. So thank you so much for your presence. This means a lot to us, and ನಿಮ್ಮ ಕೆಲಸ ಕೂಡ ತುಂಬಾ ತುಂಬಾ ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ಕ್ರೀನ್ ಮೇಲೆ. I am very young and very you know ತುಂಬಾ ಈಗ ಸದ್ಯ ಕೆಲಸ ಸ್ಟಾರ್ಟ್ ಮಾಡಿರೋಳು ನಾನು. I am nobody to say, but still I love it. Thank you so much. ಈಗ ಬೃಂದ, Um, ನಾನು ಮೊದಲಿಗೆ ಹೇಳಲೇಬೇಕು, I have huge huge respect for Satya sir. Thank you very much sir, ನನಗೆ ಕೃಪಾ ಅಂತ ಕ್ಯಾರೆಕ್ಟರ್ ಕೊಟ್ಟಿದ್ದಕ್ಕೆ. Because ನಾನು ಫಸ್ಟ್ ಟೈಮ್ ಆ ಕ್ಯಾರೆಕ್ಟರ್ ಬಗ್ಗೆ ಕೇಳಿದಾಗ ತುಂಬಾನೇ ಚಾಲೆಂಜಿಂಗ್ ಆಗಿ ಅನಿಸ್ತು. Because ಎಲ್ಲಿ ಒಂದ್ ಸ್ವಲ್ಪ ಆ, ಆ ಕಡೆ ಈ ಕಡೆ ಆದ್ರೂನು ಆ ಕ್ಯಾರೆಕ್ಟರ್ I guess ಜನರ ತನಕ ರೀಚ್ ಆಗಲ್ಲ ಅನ್ನೋದು ನನ್ನ ನನ್ಗೆ ಗೊತ್ತಾಗ್ಬಿಡ್ತು ಫಸ್ಟ್ ಟೈಮ್ ಸ್ಟೋರಿ ಕೇಳಿದಾಗನೇ. ಅಂಡ್ ಇಂಥ ಆರ್ಟಿಸ್ಟ್ಗಳ ಜೊತೆಗೆ I guess ಅದೊಂದು ಬಲ ಅಂತ ಬಲ ತಂದ್ಕೊಡ್ತು ನನಗೆ. ನಾನು ಕೂಡ ಅವ್ರ ಟೀಮ್ ಅನ್ನ ನೋಡ್ಬಿಟ್ಟು, ಅವ್ರು ಹೇಗ್ ಕೆಲಸ ಮಾಡ್ತಾರೆ ಅಂತೆಲ್ಲ ನೋಡ್ಬಿಟ್ಟು ನನ್ಗೆ ಕೂಡ ಓಕೆ, ನಾನು ಇನ್ನೂ ಜಾಸ್ತಿ ಎಫರ್ಟ್ಸ್ ಹಾಕ್ಬೇಕು ಅನ್ನೋದು ಆಗನೇ ಗೊತ್ತಾಯ್ತು ನನ್ಗೆ. ಆ, ಮತ್ತೇನ್ ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ನಂಗೆ. ನಾನು ಒಂದೇ ಸತಿ ಬ್ಲ್ಯಾಂಕ್ ಆಗ್ತಾ ಇದೀನಿ. And Satya sir as a director ಹೇಗಿದ್ದಾರೆ ಅಂತಂದ್ರೆ ತುಂಬಾನೇ ಫ್ರೀಡಮ್ ಕೊಡ್ತಾರೆ ಆರ್ಟಿಸ್ಟ್ಗಳಿಗೆ ಶೂಟಿಂಗ್ ಟೈಮಲ್ಲಿ. ನಾವು ಆಸ್ ಆಸ್ ಕೃಪಾ ನಾನು ಕೂಡ ಆ ಕ್ಯಾರೆಕ್ಟರ್ಗೆ ಇನ್ಪುಟ್ಸ್ ಹಾಕಿ ನಾನು ಕೂಡ ಅವ್ರಿಗೆ ಏನಾದ್ರು ಹೇಳಿದ್ರೆ ಅವ್ರು ಅದನ್ನ ತಗೋತಾ ಇದ್ರು. ನಾನು ಅಂತಲ್ಲ, ಯಾರೇ ಏನೇ ಹೇಳಿದ್ರು ಸತ್ಯ ಸರ್ ಅದನ್ನ ಕನ್ಸಿಡರ್ ಮಾಡ್ತಾರೆ. I guess ಅದಕ್ಕೋಸ್ಕರನೇನೆ ಸತ್ಯ ಸರ್ ಸುತ್ತಮುತ್ತ ಎಲ್ರು ತುಂಬಾ ವರ್ಷಗಳಿಂದ ಸ್ನೇಹಿತರು, ಹಾಗೆ ಅವ್ರ ಜೊತೆಗೆ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹೋಪ್ಫುಲಿ ನನ್ಗೆ ಕೂಡ ನೆಕ್ಸ್ಟ್ ಸಿನಿಮಾಗಳಲ್ಲಿ ಚಾನ್ಸ್ ಸಿಗುತ್ತೆ ಅಂತ ಅನ್ಕೊಂಡಿದೀನಿ. That is ಕೃಪಾ. ಆ, ದಯವಿಟ್ಟು ಇದೇ ತಿಂಗಳ ಇಪ್ಪತ್ತಾರಕ್ಕೆ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ರಿಲೀಸ್ ಆಗ್ತದೆ. ದಯವಿಟ್ಟು ಹೋಗಿ ಸಿನಿಮಾನ ನೋಡಿ. ನಿಮ್ಗೆ ಸಿನಿಮಾ ಇಷ್ಟ ಆಗುತ್ತೆ ಅನ್ನೋ ನಂಬಿಕೆ ಇದೆ. ಅದಕ್ಕೋಸ್ಕರನೇ ನಾವು ಎಲ್ಲರೂ, ಇನ್ಫ್ಯಾಕ್ಟ್ ನಮ್ಮ ಚಿತ್ರತಂಡದ ಕಡೆಯಿಂದ ನಾವು ಎಕ್ಸ್ಟ್ರಾ ಎಫರ್ಟ್ಸ್ ಹಾಕಿ ಜನರ ತನಕ ಮುಟ್ಸೋದಕ್ಕೆ ಪ್ರಯತ್ನ ಮಾಡ್ತಾ ಇದೀವಿ. ಇಲ್ಲಿ ಆ, ಇನ್ನೊಂದು ಮುಖ್ಯ ಪಾತ್ರಧಾರಿ ಎಂಟರ್ ಆಗೋದು ನಮ್ಮ ಮಾಧ್ಯಮ ಮಿತ್ರರು. ನೀವಿಲ್ದೇನೆ ನಮ್ಮ ಸಿನಿಮಾನ ನಾವು ಜನರ ತನಕ ಮುಟ್ಸೋದಕ್ಕೆ ಸಾಧ್ಯ ಆಗೋದಿಲ್ಲ. ದಯವಿಟ್ಟು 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 ಆ, ನಮ್ಮ ಸಿನಿಮಾ X and Y ನ ಜನರ ತನಕ ಮುಟ್ಸೋದಕ್ಕೆ ನೀವು ನಮ್ಗೆ ಹೆಲ್ಪ್ ಮಾಡಬೇಕು. ಇಲ್ಲಿ ತನಕ ತುಂಬಾ ಬೆಂಬಲ ನೀಡಿದೀರಾ, I know. ಅದಕ್ಕೋಸ್ಕರ thank you so much. ತುಂಬ ಹೃದಯದ ಧನ್ಯವಾದಗಳು ನಿಮ್ಮೆಲ್ಲರಿಗೂ. ಮುಂದೆ ಕೂಡ ನಮ್ದು ಸಿನಿಮಾ ರಿಲೀಸ್ ಆಗಲಿ ತನಕ, ಆದ್ಮೇಲೆ ಕೂಡ ನಿಮ್ಮ ಇಷ್ಟೇ ಬೆಂಬಲ ಬೇಕು. ಆ, ಇವತ್ತು ನಿಮ್ಮ ಅಮೂಲ್ಯವಾದಂತ ಸಮಯನ ನಮ್ಗೆ ಕೊಟ್ಟಿದ್ದಕ್ಕೆ ನಮ್ಮ ಪೂರ್ತಿ ಚಿತ್ರ ತಂಡದ ಕಡೆಯಿಂದ ಧನ್ಯವಾದಗಳು. Thank you very much. ಹಾಗೆ ಎಲ್ರೂ X and Y pose ಮಾಡ್ಬೇಕಾಯ್ತಾ?